ಮಾವಿನ ಎಲೆಯ ತೋರಣವನ್ನು ಶುಭ ಕಾರ್ಯಕ್ರಮಗಳಲ್ಲಿ ಮನೆಯ ಹೊಸ್ತಿಲ ಮೇಲೆ ಯಾಕೆ ಕಟ್ಟುತ್ತಾರೆ ಗೊತ್ತಾ? ಭಾರತದ ಸಂಸ್ಕೃತಿಯ ಆಚಾರ ವಿಚಾರದಲ್ಲಿ ಎರಡು ಮಾತಿಲ್ಲ. ಭಾರತ ಸಾಂಸ್ಕೃತಿಕ ಪರಂಪರೆಯ ಪುಣ್ಯ ದೇಶ. ಇಲ್ಲಿ ಪ್ರಕೃತಿಯ ವೈವಿಧ್ಯತೆಯ ಜೊತೆಗೆ ಧಾರ್ಮಿಕ ಆಚರಣೆಯು ವಿವಿಧತೆಯಿಂದ ಕೂಡಿದೆ. ಈ ಪುಣ್ಯಭೂಮಿಯಲ್ಲಿ ಅದೆಷ್ಟೋ ಪದ್ಧತಿಗಳನ್ನು ನಾವು ಆಚರಿಸುತ್ತೇವೆ. ಆದರೆ ಯಾಕೆ ಆಚರಿಸುತ್ತೇವೆ ಎಂಬುದು ಯಾರಾದರೂ ಕೇಳಿದಲ್ಲಿ ನಾವು ಪೇಚಿಗೆ ಸಿಲುಕುತ್ತೀವಿ. ಈ ಪದ್ಧತಿಗಳು ನಾವು ಏಕೆ ಪ್ರಯತ್ನಿಸುತ್ತೀವಿ ಎಂಬುದು ತಿಳಿದಿರಲಿ ಎನ್ನುವುದಕ್ಕೆ ಈ ಬರಹ. ಇಂದು ನಾವು ಹೇಳೋಕೆ ಹೊರಟಿದ್ದು, ನೀವು ಕೇಳೋಕೆ ಇದ್ದದ್ದು ಮಾವಿನ ತೋರಣದ ಬಗ್ಗೆ. ನೀವು ತುಂಬ ಕಡೆ ಮದುವೆ, ಮುಂಜಿ ಹಾಗೂ ಇನ್ನಿತರ ಕಾರ್ಯಕ್ರಮಕ್ಕೆ ಬೇರೆ ಕಡೆ ಹೋದಾಗ ಅಥವಾ ನಿಮ್ಮ ಮನೆಯಲ್ಲಿಯೇ ಧಾರ್ಮಿಕ ಮದುವೆ ಕಾರ್ಯಕ್ರಮಗಳಿದ್ದಾಗ ಮಾವಿನ ತೊರಣ ಕಟ್ಟುತ್ತಾರೆ. ಆದರೆ ಈ ತೋರಣ ಏಕೆ ಕಟ್ಟುತ್ತಾರೆಂಬುದು ಗೊತ್ತೇ? ಇದೊಂದು ಸಂಪ್ರದಾಯವಷ್ಟೇ. ಧಾರ್ಮಿಕ ಕಾರ್ಯಕ್ರಮಕ್ಕೆ, ಮದುವೆ ಕಾರ್ಯ ಕಾರ್ಯಕ್ಕೆ ಅಥವಾ ಮನೆಯ ಹೊಸ್ತಿಲ ಮೇಲೆ ಅಲಂಕಾರಕ್ಕೆ ಕಟ್ಟುತ್ತಾರೆ ಎಂಬುದು ನಿಮ್ಮ ನಂಬಿಕೆಯಾದರೆ ಅದು ಸುಳ್ಳಲ್ಲ. ಆದರೆ ಅದರ ಹಿಂದಿನ ನಂಬಿಕೆಯಾದರೆ ಅದು ಸುಳ್ಳ. ವೈಜ್ಞಾನಿಕ ಸತ್ಯ ಇಲ್ಲಿದೆ ಕೇಳಿ. ಹಸಿರು ಎಲೆಗಳು ದ್ಯುತಿಸಂಶ್ಲೇಷಣೆ ಕ್ರಿಯೆಯನ್ನು ನಡೆಸುತ್ತವೆ. ಅಂದರೆ ಇಂಗಾಲ ಡೈಆಕ್ಸೈಡನ್ನು ತನ್ನೊಳಗೆ ತೆಗೆದುಕೊಂಡು ಆಮ್ಲಜನಕವನ್ನು ಬಿಡುಗಡೆ ಮಾಡುತ್ತದೆ. ಅಂದರೆ ಶುಭ ಸಮಾರಂಭಗಳಲ್ಲಿ ಅತಿ ಹೆಚ್ಚಿನ ಜನರು ಸೇರಿದಾಗ ಆಮ್ಲಜನಕದ ಕೊರತೆ ಉಂಟಾಗುತ್ತದೆ. ಹೀಗೆ ಹಲವಾರು ಜನ ಸೇರಿದಾಗ ನಮಗೆ ಉಸಿರಾಟದ ತೊಂದರೆಯಾಗುತ್ತಲ್ಲವೇ? ನಮ್ಮ ದೇಹಕ್ಕೆ ಆಮ್ಲಜನಕ ಬೇಕಲ್ಲವೇ? ಆದ್ದರಿಂದ ಈ ಆಮ್ಲಜನಕದ ಕೊರತೆಯನ್ನು ನೀಗಿಸಲು ಮಂಟಪದ ಸುತ್ತಮುತ್ತ ಮಾವಿನ ಎಲೆ ತೋರಣ ಕಟ್ಟುತ್ತಾರೆ. ಆದರೆ ಮನೆಯ ಹೊಸ್ತಿಲ ಮೇಲೆ ತೋರಣ ಏಕೆ ಕಟ್ಟುತ್ತಾರೆ? ಮನಸ್ಸು ಉತ್ಸಾಹದಿಂದ ಆಹ್ಲಾದಕರವಾಗಿರಲು ನಗರದ ಜನರು ಉದ್ಯಾನವನಕ್ಕೆ ತೆರಳುತ್ತಾರೆ. ಯಾಕೆಂದರೆ ಶುದ್ಧ ಗಾಳಿಯನ್ನು ಸೇವಿಸಿ ತಾಜಾತನ ದೇಹದೊಳಗೆ ಸೇರಲೆಂದು. ಅದೇ ರೀತಿ ಮನೆಯೊಳಗೂ ತಾಜಾತನ ಇರುವಂತೆ ಕಾಪಾಡಲು, ಧನಾತ್ಮಕ ಯೋಚಿಸಲು, ಮನಸ್ಸು ಹಿಡಿತದಲ್ಲಿರಲು ಈ ರೀತಿ ಮಾವಿನ ತೊರಣ ಕಟ್ಟುತ್ತಾರೆ. ಮಾವಿನ ಎಲೆಯ ಏಕೆ ತೋರಣ ಉಪಯೋಗಿಸುತ್ತಾರೆ? ಮೂಲಗಳ ಪ್ರಕಾರ ಇತರೆ ಮರದ ಎಲೆಗಳನ್ನು ಹೋಲಿಸಿದರೆ ಮಾವಿನ ಎಲೆ ಅತಿ ಹೆಚ್ಚು ಕಾಲ ತಾಜಾವಾಗಿ ಹಸಿರಾಗಿ ಇರುತ್ತದೆ. ಹಸಿರಿದಷ್ಟು ಎಲೆಗಳು ಹೆಚ್ಚು ಆಮ್ಲಜನಕವನ್ನು ಉತ್ಪತ್ತಿ ಮಾಡುತ್ತವೆ. ಆದರೆ ಕೆಲವು ಕೆಲವರು ಈ ತೋರಣ ಅಲಂಕಾರಕ್ಕೆ ಮಾತ್ರ ಸೀಮಿತವೆಂದು ಪ್ಲಾಸ್ಟಿಕ್ ಎಲೆಯ ತೋರಣ ಮನೆಯ ಹೊಸ್ತಿಲ ಮೇಲೆ ಕಟ್ಟುತ್ತಾರೆ. ಕೊನೆಯ ಮಾತು, ಮೂಢನಂಬಿಕೆಗಳನ್ನು ಬಿಟ್ಟರೆ ಸನಾತನವಾಗಿ ಆಚರಿಸಿಕೊಂಡು ಬರುತ್ತಿರುವ ಪದ್ಧತಿ ಅತಿ ಶ್ರೀಮಂತವಾದುದು. ನಾವು ಅದನ್ನು ಅರಿತು ಅದರ ಆಚರಣೆಯನ್ನು ಮಾಡಿದರೆ ನೆಮ್ಮದಿಯ ಜೀವನ ನಡೆಸಬಹುದು. ಆಷಾಡ ಏಕಾದಶಿ ಇತಿಹಾಸ. ಹಿಂದೆ ದೇವತೆಗಳು ಹಾಗೂ ದಾನವರ ನಡುವೆ ಯುದ್ಧವಾಯಿತು. ಕುಂಭದೈತ್ಯನ ಪುತ್ರ ಮೃದುಮಾನ್ಯನು ತಪಸ್ಸನ್ನು ಆಚರಿಸಿ ಶಿವನಿಂದ ಅಮರತ್ವವನ್ನು ಪಡೆದನು. ಅದರಿಂದ ಬ್ರಹ್ಮದೇವ, ಶ್ರೀವಿಷ್ಣು, ಶಿವ ಈ ಎಲ್ಲ ದೇವತೆಗಳಿಗೆ ಅವನನ್ನು ಸಂಹರಿಸಲು ಆಗಲಿಲ್ಲ. ಅವನ ಭಯದಿಂದ ದೇವತೆಗಳು ಚಿತ್ರಕೂಟ ಪರ್ವತದ ಮೇಲೆ ಧಾತ್ರಿ ಮರದ ಕೆಳಗೆ ಒಂದು ಗುಹೆಯಲ್ಲಿ ಅಡಗಿ ಕುಳಿತರು. ಅವರಿಗೆ ಆ ಆಷಾಢ ಏಕಾದಶಿಯಂದು ಉಪವಾಸ ಮಾಡಬೇಕಾಯಿತು. ಅವರೆಲ್ಲರಿಗೂ ಮಳೆಯಲ್ಲಿ ಸ್ನಾನದ ಯೋಗವು ಕೂಡಿಬಂತು. ಅಕಸ್ಮಾತ್ ಅವರೆಲ್ಲರೂ ನೆರೆದಿರುವಾಗ ಅವರೆಲ್ಲರ ಶ್ವಾಸವು ಒಗ್ಗೂಡಿ ಆ ಶ್ವಾಸದಿಂದ ಒಂದು ಶಕ್ತಿ ಉತ್ಪನ್ನವಾಯಿತು. ಆ ಶಕ್ತಿಯಿಂದ ಗುಹೆಯ ಬಾಗಿಲಲ್ಲಿ ಕಾಯುತ್ತಾ ಕುಳಿತಿದ್ದ ಮೃದುಮಾನ್ಯ ದೈತ್ಯ ಸಂಹಾರವಾಯಿತು. ಈ ಶಕ್ತಿದೇವಿಯೇ ಏಕಾದಶಿ ದೇವತೆ. ಆಷಾಢ ಏಕಾದಶಿ ವ್ರತದಲ್ಲಿ ಎಲ್ಲ ದೇವತೆಗಳ ತೇಜವು ಒಂದಾಗಿರುತ್ತದೆ. ಆಷಾಢ ಏಕಾದಶಿಗೆ ದೇವಶಯನಿ ಏಕಾದಶಿ ಎಂದು ಕರೆಯುವ ಕಾರಣ ಮನುಷ್ಯ ಒಂದು ವರ್ಷವೆಂದರೆ ಇದು ದೇವತೆಗಳಿಗೆ ಒಂದು ದಿನಕ್ಕೆ ಸಮಾನ. ದಕ್ಷಿಣಾಯನವು ದೇವತೆಗಳ ರಾತ್ರಿಯಾಗಿದ್ದು ಉತ್ತರಾಯಣವು ಅವರಿಗೆ ಹಗಲು ಇರುತ್ತದೆ. ಆಷಾಢ ಮಾಸದಲ್ಲಿ ಬರುವ ಕರ್ಕ ಸಂಕ್ರಾಂತಿಗೆ ಉತ್ತರಾಯಣವು ಪೂರ್ಣಗೊಂಡು ದಕ್ಷಿಣಾಯನವು ಪ್ರಾರಂಭವಾಗುವುದು. ಅಂದರೆ ದೇವತೆಗಳ ರಾತ್ರಿ ಪ್ರಾರಂಭವಾಗುತ್ತದೆ. ಆದುದರಿಂದ ಆಷಾಢ ಏಕಾದಶಿಯನ್ನು ದೇವಶಯನಿ ಅಂದರೆ ದೇವತೆಗಳ ನಿದ್ರೆಯ ಏಕಾದಶಿ ಎಂದು ಕರೆಯುತ್ತಾರೆ. ವ್ರತದ ಶಾಸ್ತ್ರೋಕ್ತ ವಿಧಿ. ಹಿಂದಿನ ದಿನ ಅಂದರೆ ದಶಮಿಯಂದು ಒಪ್ಪತ್ತಿನ ಆಹಾರ ಸೇವಿಸುತ್ತಾರೆ. ಏಕಾದಶಿಯಂದು ಪ್ರಾತಃ ಸಮಯ ಸ್ನಾನ ಮಾಡಿ ಉಪವಾಸ ಮಾಡುತ್ತಾರೆ. ತುಳಸಿಯನ್ನು ಅರ್ಪಿಸಿ ಶ್ರೀ ವಿಷ್ಣು ಪೂಜೆ ಮಾಡಿ ರಾತ್ರಿ ಹೊತ್ತು ಹರಿಭಜನೆಯಲ್ಲಿ ಜಾಗರಣೆ ಮಾಡುತ್ತಾರೆ. ಆಷಾಢ ಶುಕ್ಲ ದ್ವಾದಶಿಯಂದು ವಾಮನನ ಪೂಜೆ ಮಾಡಿ ಉಪವಾಸ ಅಂತ್ಯಗೊಳಿಸುತ್ತಾರೆ. ಬೇರಿಲ್ಲದ ಮರಗಳು ಮತ್ತು ನಂಬಿಕೆಯಿಲ್ಲದ ಆಚರಣೆಗಳು ಹೆಚ್ಚು ಕಾಲ ಉಳಿಯುವುದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಬೇರೆಯವರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್, ದಯವಿಟ್ಟು. ನಮಸ್ಕಾರ.